ಖಾಸಗಿ ಬಸ್ ನಿಲ್ದಾಣದ ಎದುರಿನ ಜಾಗವನ್ನ ನಗರ ಸಿಟಿ ಬಸ್ ನಿಲ್ದಾಣ ನಿರ್ಮಿಸುವಂತೆ ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪನವರಿಗೆ ಮಾಜಿ ಡಿಸಿಎಂ ಈಶ್ವರಪ್ಪ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಈ ಜಾಗವನ್ನ ಅಕ್ರಮವಾಗಿ ಪಡೆಯಲು ಯತ್ನ ನಡೆದಿತ್ತು. ಒಂದು ಸಾವಿರ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಮೊದಲ ಬಾರಿಗೆ ಭದ್ರಾವತಿ ಶಿವಮೊಗ್ಗ ಮಹಾನಗರ ಪಾಲಿಕೆಯನ್ನ ನಿರ್ಮಿಸಲಾಗಿತ್ತು. ಪಾಲಿಕೆ ನಾಮನಿರ್ದೇಶಿತ ಸೇರಿ ಇಪ್ಪತ್ನಾಲ್ಕು ಜನರಿಗೆ ಈ ಜಾಗವನ್ನ ಅಕ್ರಮವಾಗಿ ಮಾರಾಟ ಮಾಡಿ ಅವರ ಹೆಸರಿಗೆ ಅಕ್ರಮವಾಗಿ ಖಾತೆಯಾಗಿತ್ತು. ಇದನ್ನ ವಿಧಾನಸಭೆಯಲ್ಲೂ ನಾನು ಪ್ರಸ್ತಾಪಿಸಿ ಹೋರಾಟ ನಡೆಸಿದ್ದೆ. ಪರಿಣಾಮ ಪಾಲಿಕೆಯಲ್ಲಿ ಸರ್ವೆ ನಂಬರ್ ಇಪ್ಪತ್ತಾರು ರನ್ನ ಹಂಚಿಕೆಯನ್ನು ರದ್ದುಪಡಿಸಲಾಗಿತ್ತು. ಸಿಒಡಿ ತನಿಖೆಗೆ ನೀಡಲಾಗಿತ್ತು ಎಂದು ವಿವರಿಸಿದರು. ನಾನು ಬಿಜೆಪಿ ಸರ್ಕಾರದಲ್ಲಿದ್ದಾಗ ಕೆಎಸ್ಆರ್ಟಿಸಿ ಮತ್ತು ಖಾಸಗಿ ಬಸ್ ನಿಲ್ದಾಣ ನಿರ್ಮಿಸಿದ್ವಿ. ಈಗ ಕಾಂಗ್ರೆಸ್ಗೆ ಸುದಿನವಾಗಿದೆ. ನ್ಯಾಯಾಲಯದ ಆದೇಶ ಬಂದು ಆರು ತಿಂಗಳಾಗಿದೆ. ಸರಿಯಾದ ಫೆನ್ಸಿಂಗ್ ಹಾಕಿಕೊಂಡು ಭದ್ರ ಮಾಡಿಕೊಳ್ಳಿ ಎಂದು ಸಲಹೆ ನೀಡಿದರು. ಈ ಹೋರಾಟದಲ್ಲಿ ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಎಂದು ನ್ಯಾಯಾಲಯದ ಮೂಲಕ ಶಿಕ್ಷೆಯಾಗಿತ್ತು. ತುಂಗ ರೈಸ್ ಮಿಲ್ ಮತ್ತು ಇಪ್ಪತ್ನಾಲ್ಕು ಜನ ದಾವೆ ಹೂಡಿದ್ದರು. ನ್ಯಾಯಾಲಯವು ಸಹ ರದ್ದು ಮಾಡಿ ಪಾಲಿಕೆ ಪರ ನ್ಯಾಯ ಘೋಷಿಸಲಾಗಿತ್ತು. ಇಪ್ಪತ್ನಾಲ್ಕು ಜನ ಹೈಕೋರ್ಟ್ಗೆ ಹೋಗಿದ್ದರು. ಹೈಕೋರ್ಟ್ ಸ್ಥಳೀಯ ನ್ಯಾಯಾಲಯಕ್ಕೆ ಕಳುಹಿಸಿತ್ತು. ಈಗ ಮತ್ತೆ ಅದು ಅಕ್ರಮ ಎಂದು ಪಾಲಿಕೆ ಪರ ನ್ಯಾಯ ಬಂದಿದೆ. ನೂರಾರು ಕೋಟಿ ಆಸ್ತಿಯಾಗಿದೆ. ಪಾಲಿಕೆ ಅಧಿಕಾರಿಗಳು, ವಕೀಲರು ಮತ್ತು ಮೊದಲಾದವರು ಭಾಗಿಯಾಗಿದ್ದರು. ಅವರಿಗೆ ಅಭಿನಂದನೆಗಳು. ಸರ್ವೆ ನಂಬರ್ ಇಪ್ಪತ್ತಾರು ಈಗ ಪಾಲಿಕೆಯ ಆಸ್ತಿಯಾಗಿದ್ದು, ಜಿಲ್ಲಾ ಉಸ್ತುವಾರಿ ಸಚಿವರು ಇದನ್ನ ಸಿಟಿ ಬಸ್ ನಿಲ್ದಾಣ ಮಾಡಿ ಮತ್ತು ಮಹಾಪುರುಷರ ಹೆಸರನ್ನ ಇಡಿ ಎಂದು ಮನವಿ ಮಾಡಿದರು. ಮತ್ತೆ ಹೋರಾಟ ನಡೆಸದಂತೆ ಉಸ್ತುವಾರಿ ಸಚಿವರು ನೋಡಿಕೊಳ್ಳಬೇಕು ಎಂದು ಸಲಹೆ ನೀಡಿದರು.
ನೂರಾರು ಕೋಟಿ ಬೆಲೆ ಬಾಳುವ ಆಸ್ತಿ ಈಗ ಖಾಸಗಿ ಬಸ್ ಸ್ಟ್ಯಾಂಡ್ ಎದುರುಗಡೆ ಇರೋಂಥ ಜಾಗ, ಆ ಜಾಗಕ್ಕೆ ಅಶೋಕ ಅಶೋಕ ವೃತ್ತಕ್ಕೆ ಅದು ಹೊಂದ್ಕೊಂಡಿರೋಂಥ ಜಾಗ ಅದು. ಅದಕ್ಕೆ ಹಿಂದೂ ಸ್ಮಶಾನ ಆಗಿ ಅದಿತ್ತು ಮುಂಚೆ. ತುಂಗಾ ರೈಸ್ ಮಿಲ್ ಕಾಂಪೌಂಡ್ ಅಂತಲೇ ಅದಕ್ಕೆ ಹೆಸರು. ಮತ್ತು ಈ ಜಾಗವನ್ನು ಅನೇಕರು ಅಕ್ರಮವಾಗಿ ಅದನ್ನು ಪಡೆದಂಥ ಪ್ರಯತ್ನ ಮಾಡಿಕೊಂಡ್ರು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಮೊದಲನೇ ಬಾರಿ ನಾನು ಎಮ್ ಎಲ್ ಎ ಆಗಿ ಆಯ್ಕೆ ಆದಾಗ ಅದೇ ಸಮಯಕ್ಕೆ ತಕ್ಕಂತೆ ನಗರಸಭೆ ಆಗಿದ್ದಂಥ ಶಿವಮೊಗ್ಗ ಮತ್ತು ಭದ್ರಾವತಿ ಎರಡೂ ನಗರವನ್ನು ಮಹಾನಗರ ಪಾಲಿಕೆಯಾಗಿ ಮೇಲ್ದರ್ಜೆಗೆ ಏರಿಸ್ತಾರೆ. ಆದರೆ ನಿಯಮಾನುಸಾರ ಹಾಲಿ ಇರುವ ನಗರಸಭೆ ಸದಸ್ಯರನ್ನೇ ಮುಂದುವರಿಸೋಂಥ ಪದ್ಧತಿ ಸ್ವಾಭಾವಿಕ ಎಲ್ಲ ಕಡೆಯೂ ಕೂಡ. ಅದನ್ನು ಗಾರಿಗೆ ತೂರಿ ತಮಗೆ ಬೇಕಾದಂಥ ಮಹಾನಗರ ಪಾಲಿಕೆ ಸದಸ್ಯರನ್ನ ನಾಮಕರಣ ಮಾಡ್ಕೋತಾರೆ. ನಾನು ಅದರದ್ದೆಲ್ಲ ಪ್ರಶ್ನೆ ಮಾಡೋಕ್ಕೆ ಹೋಗಲ್ಲ. ಆದರೆ ಮಹಾನಗರ ಪಾಲಿಕೆ ನಾಮ ನಾಮನಿರ್ದೇಶನ ಆದ ಮೊದಲನೇ ಸಭೆಯಲ್ಲೇ ಈ ಜಾಗವನ್ನು ಇಪ್ಪತ್ತ್ನಾಲ್ಕು ಜನರಿಗೆ ಮಾರಾಟ ಮಾಡ್ತಾರೆ. ಎರಡು ಎಕರೆ ಹದಿನಾರು ಗುಂಟೆ ನಕಲಿ ಖಾತೆ ಸೃಷ್ಟಿ ಮಾಡಿ ಅದನ್ನು ಇಪ್ಪತ್ನಾಲ್ಕು ಜನಕ್ಕೆ ಮಾರಾಟ ಮಾಡಿದ್ದು ನಮ್ಮ ಗಮನಕ್ಕೆಲ್ಲ ಬಂತಾವಾಗ. ಇದರ ವಿರುದ್ಧವಾಗಿ ಇಪ್ಪತ್ತೈದು ಏಳು ತೊಂಬತ್ತೆರಡರಲ್ಲಿ ಅಕ್ರಮವಾಗಿ ಅಂದಿನ ಪಾಲಿಕೆಯ ಕೆಲವು ಅಧಿಕಾರಿಗಳು ಸದರಿ ಜಾಗಕ್ಕೆ ಸಂಬಂಧಿಸಿದಂತೆ ಯಾವುದೇ ಮೂಲ ದಾಖಲೆಗಳನ್ನು ಪರಿಶೀಲನೆ ಮಾಡದೇನೆ ಇಪ್ಪತ್ನಾಲ್ಕು ಜನರಿಗೆ ಖಾತೆ ಮಾಡಿಕೊಡ್ತಾರೆ. ಈ ವಿಚಾರವನ್ನು ನಾನು ಅವಾಗ ವಿಧಾನಸಭೆಯಲ್ಲೂ ಕೂಡ ಪ್ರಸ್ತಾಪ ಮಾಡಿದೆ. ಶಿವಮೊಗ್ಗ ನಗರದ ನಾಗರಿಕರನ್ನ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರನ್ನು ತಗೊಂಡು ದೊಡ್ಡ ಹೋರಾಟವನ್ನೇ ನಾವು ಆ ಸಂದರ್ಭದಲ್ಲಿ ಮಾಡಿದ್ವಿ. ಕಾರ್ಪೊರೇಷನ್ನಲ್ಲೂ ಕೂಡ ನಿರ್ಣಯ ಆಯಿತು. ಇದು ಸಾಮಾನ್ಯ ಸಭೆಯಲ್ಲಿ ಏನಾಯಿತು ಅಂದರೆ, ಈ ಮಿಳಘಟ್ಟ ಸರ್ವೆ ನಂಬರ್ ಇಪ್ಪತ್ತಾರು ಏನಿದೆ ಖಾಸಗಿ ಬಸ್ ನಿಲ್ದಾಣಕ್ಕೆ ಮೀಸಲಾತಿ ಮೀಸಲಾಗಿಟ್ಟ ಜಾಗ ಅಂತ ರೆಸೊಲ್ಯೂಷನ್ ಕೂಡ ಆಗಿತ್ತು ಕಾರ್ಪೊರೇಷನ್ನ. ಈ ಸಂಬಂಧವಾಗಿ ಅಕ್ರಮವಾಗಿ ಇಪ್ಪತ್ನಾಲ್ಕು ಜನರಿಗೆ ಖಾತೆ ಮಾಡಿರೋದು ರದ್ದುಪಡಿಸಿ ನಿರ್ಣಯ ಕೂಡ ಆಯಿತು. ಅದಾದ ನಂತರ ಇದನ್ನು ವಿಧಾನಸಭೆಯಲ್ಲಿ ಹೊರಗಡೆ ಹೋರಾಟ ಮಾಡಿದ ನಂತರ ಸಿ ಒ ಡಿ ತನಿಖೆ ಕೊಡ್ತು ಸರ್ಕಾರ. ಸಿ ಒ ಡಿ ತನಿಖೆಯಲ್ಲಿ ಅನೇಕ ಅಧಿಕಾರಿಗಳು ಇದರಲ್ಲಿ ಅವ್ಯವಹಾರವಾಗಿ ಶಾಮೀಲಾಗಿದ್ದಾರೆ ಅಂತ ತೀರ್ಮಾನ ಆಗಿ ಆ ತಪ್ಪಿತಸ್ಥ ಅಧಿಕಾರಿಗಳಿಗೆ ಶಿಕ್ಷೆ ಕೂಡ ಆಯಿತು ನ್ಯಾಯಾಲಯದ ಮುಖಾಂತರ. ಈ ಒಂದು ಅಕ್ರಮ ಖಾತೆ ಮಾಡಿಕೊಟ್ಟಂಥ ಇಪ್ಪತ್ನಾಲ್ಕು ಜನ ಏನಿದ್ದರು ಅವರು ಮತ್ತೆ ಹೈಕೋರ್ಟಿಗೆ ಹೋಗ್ತಾರೆ. ಹೈಕೋರ್ಟ್ನಲ್ಲಿ ನಮ್ಮ ನಂಬರು ಡೀಟೇಲೆಲ್ಲ ಕೊಟ್ಟಿದೆ. ಹೈಕೋರ್ಟ್ನಲ್ಲೂ ಕೂಡ ಆ ಎರಡು ಎಕರೆ ಹದಿನಾರು ಗುಂಟೆ ಜಾಗದಲ್ಲಿ ಅಕ್ರಮವಾಗಿ ಖಾತೆಯನ್ನು ಎರಡು ಎಕರೆ ಜಾಗ ತಮಗೆ ಸೇರಿದೆಂದು ತುಂಗಾ ರೈಸ್ ಮಿಲ್ಲು ಮತ್ತು ನ್ಯಾಯಾಲಯ ನ್ಯಾಯಾಲಯಕ್ಕೆ ದಾವೆ ದಾವೆ ಹೂಡ್ತಾರೆ ತುಂಗಾ ರೈಸ್ ಮಿಲ್ಲರು ಮತ್ತು ಈ ಇಪ್ಪತ್ತ ನಾಲ್ಕು ಜನ ದಾವೆ ದಾವೆ ಹಾಕ್ತಾರೆ. ದಾವೆ ಹಾಕಿದಂಥ ಸಂದರ್ಭದಲ್ಲಿ ನ್ಯಾಯಾಲಯ ಕೂಡ ಇದನ್ನು ಈ ಪ್ರಕರಣವನ್ನು ವಜಾ ಮಾಡಿ ಪಾಲಿಕೆ ಪರವಾಗಿ ತೀರ್ಪು ಕೊಡುತ್ತೆ. ನಂತರ ಎರಡೂ ಪ್ರಕರಣ ಕೂಡ ಹೈಕೋರ್ಟ್ಗೆ ಹೋಗ್ತಾರೆ. ತುಂಗಾ ರೈಸ್ ಮಿಲ್ಲರು ಹೈಕೋರ್ಟ್ಗೆ ಹೋಗ್ತಾರೆ. ಇಪ್ಪತ್ನಾಲ್ಕು ಜನ ಯಾರು ಖರೀದಿ ಮಾಡಿದ್ವಿ ಅಂತ ಅಕ್ರಮವಾಗಿ ಖಾತೆ ಮಾಡ್ಕೊಂಡಿದ್ರು ಅವರು ಹೈಕೋರ್ಟ್ಗೆ ಹೋಗ್ತಾರೆ.
ವಿಚಾರಣಾ ನ್ಯಾಯಾಲಯದಲ್ಲಿ ಇತ್ಯರ್ಥವಾಗಿ ಸದರಿ ಜಾಗದ ಪೂರ್ಣ ಹಕ್ಕು ಶಿವಮೊಗ್ಗ ಮಹಾನಗರ ಪಾಲಿಕೆಗೆ ಸೇರಿದ್ದೆಂದು ಇಪ್ಪತ್ತೆಂಟು ಹನ್ನೊಂದು ಇಪ್ಪತ್ತ್ನಾಲ್ಕಕ್ಕೆ ಮೊನ್ನೆ ನವೆಂಬರ್ ತೀರ್ಪು ಬರುತ್ತೆ. ಅಂದರೆ ಯಾವ ಕೋರ್ಟಿಂದ ಅಂತಂದರೆ ಹೈಕೋರ್ಟು ಸ್ಥಳೀಯ ಕೋರ್ಟಿಗೆ ಕಳಿಸ್ಕೊಡ್ತಾರೆ, ನೀವೇ ತೀರ್ಮಾನ ಮಾಡಿ ಅಂತ. ಇಲ್ಲಿ ಈ ಕೋರ್ಟ್ನಲ್ಲಿ ಇದು ನಮ್ಮ ಕಾರ್ಪೊರೇಷನ್ ಪರವಾಗಿ ಈಗ ಆಗಿದೆ. ಈಗ ಮೊದಲನೇದು ಈ ರೀತಿ ಅಕ್ರಮವಾಗಿ ಮಾಡ್ಕೊಂಡಿರೋರ ಬಗ್ಗೆ, ನಮ್ಮದೇ ಅಂತ ಮಾಡ್ಕೊಂಡಿರೋರಿಗೆ ಮತ್ತು ಫರ್ದರ್ ಅವರು ಯಾವ ದಿಕ್ಕಲ್ಲಿ ಬೇಕಾದ್ರೂ ಕೂಡ ಅಕ್ರಮವಾಗಿ ಮುಂದುವರಿಯುವಂಥ ವ್ಯವಸ್ಥೆಗಳು ಜಾಸ್ತಿ ಆದರೂ ಆಗಬಹುದು. ಹೈಕೋರ್ಟ್ಗೆ ಹೋಗ್ತಾರೋ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೋ ನನಗೆ ಗೊತ್ತಿಲ್ಲ. ಹೈಕೋರ್ಟಲ್ಲೂ ಕೂಡ ತೀರ್ಮಾನ ಆಗಿ ನಮಗೆ ಇಲ್ಲಿ ಈ ಕೋರ್ಟಲ್ಲಿ ನಮ್ಮ ಪರವಾಗಿರೋದು. ಹಾಗಾಗಿ ನೂರಾರು ಕೋಟಿ ವ್ಯವಹಾರ ಇದು, ನೂರಾರು ಕೋಟಿಯ ಆಸ್ತಿ. ಇದನ್ನು ಉಳಿಸೋದಕ್ಕೆ ಭಾಳ ಜನ ಪ್ರಯತ್ನ ಮಾಡಿದ್ದಾರೆ. ಕಾರ್ಪೊರೇಷನ್ ಅನೇಕ ಅಧಿಕಾರಿಗಳು ಪ್ರಯತ್ನ ಮಾಡಿದ್ದಾರೆ, ಅದೇ ರೀತಿಯಾಗಿ ಅನೇಕ ವಕೀಲರು ಪ್ರಯತ್ನ ಮಾಡಿದ್ದಾರೆ, ಕಾರ್ಪೊರೇಷನ್ಗೆ ಇರೋಂಥ ವಕೀಲರು ಭಾಳ ಪ್ರಯತ್ನ ನಡೆಸಿದ್ದಾರೆ. ನಾನು ಇದನ್ನು ಆಸ್ತಿನ ಉಳಿಸೋದಕ್ಕೆ ಅವರೆಲ್ಲರೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳು ಸಲ್ಲಿಸ್ತೇನೆ. ಹೋರಾಟದಲ್ಲಿ ನಮ್ಮ ಜೊತೆ ಭಾಗಿಯಾದಂಥ ಎಲ್ಲ ನಾಗರಿಕರಿಗೆ, ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು ಕೂಡ ಹೋರಾಟದಿಂದ ಪ್ರತಿಫಲ ಸಿಗತ್ತೆ ಅನ್ನೋದಕ್ಕೆ ಈ ಒಂದು ಜಾಗನೇ ಸಾಕ್ಷಿ. ಹಾಗಾಗಿ ಈ ಜಾಗದಲ್ಲಿ ಈಗೇನು ನಾವು ಹಿಂದೆ ಖಾಸಗಿ ಬಸ್ ನಿಲ್ದಾಣ ಆಗಬೇಕು ಅನ್ನೋಂಥ ಹೋರಾಟಗಳನ್ನು ಮಾಡಿದ್ವಿ. ಮಾನ್ಯ ದಿವ ಆನಂದರಾಯರು, ದಿವಂಗತ ಆನಂದರಾಯರು ಎಮ್ ಎಲ್ ಎ ಆಗಿದ್ದಾಗ ಗೌರ್ಮೆಂಟ್ ಬಸ್ ಸ್ಟ್ಯಾಂಡಿಗೆ ಹೋರಾಟ ಮಾಡಿ ಜಾಗ ಕೊಡಿದ್ರು ಅವರು. ಆ ಜಾಗದಲ್ಲಿ ಬಸ್ ಸ್ಟ್ಯಾಂಡ್ ಕಟ್ಟಲಿಲ್ಲ. ಮತ್ತೆ ಹೋರಾಟ ಆಯಿತು ವಿಧಾನಸಭೆಯಲ್ಲಿ, ವಿಧಾನಸಭೆ ಹೊರಗಡೆ ನಾನು ಎಮ್ ಎಲ್ ಎ ಆದ ನಂತರ. ಕೊನೆಗೆ ಅಜಿತ್ ಶೇಟ್ ಅವರು ಸಾರಿಗೆ ಸಚಿವರಾದಂಥ ಸಂದರ್ಭದಲ್ಲಿ, ಬಂಗಾರಪ್ಪನವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಸರ್ಕಾರಿ ಬಸ್ ಡಿಪೋ ಒಂದು ರೂಪಕ್ಕೆ ಬಂತು. ಅದಾದ ನಂತರ ಆ ಬಸ್ ಸ್ಟ್ಯಾಂಡಿನ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಖಾಸಗಿ ಬಸ್ ಸ್ಟ್ಯಾಂಡ್ ಆಗಬೇಕು ಅನ್ನೋಂಥ ಈ ಬ ಈ ಜಾಗದಲ್ಲಿ ಮಾಡಬೇಕು ಅಂತ ಹೋರಾಟ ಮಾಡಿದ್ವಿ. ಕೋರ್ಟೆಲ್ಲ ಇದ್ದಿದ್ದರಿಂದ ಆ ಜಾಗ ನಮಗೆ ಸಿಗಲಿಲ್ಲ. ಅದಕ್ಕೋಸ್ಕರ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಖಾಸಗಿ ಬಸ್ ಸ್ಟ್ಯಾಂಡ್ ಆಗಿದೆ. ಈ ಕಾರ್ಪೊರೇಷನ್ದೇ ಜಾಗ ಆಗಿರೋದ್ರಿಂದ ನಾನು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಈ ಸಂದರ್ಭ ಒತ್ತಾಯ ಮಾಡ್ತೀನಿ, ನಿಮ್ಮ ಪಾತ್ರ ಬಹು ಪ್ರಮುಖವಾದ ಪಾತ್ರ ಆಗತ್ತೀಗ. ಇದನ್ನು ಸಿಟಿ ಬಸ್ಗಳಿಗೆ ಬಸ್ ಸ್ಟ್ಯಾಂಡ್ ಮಾಡಿ. ಸಿಟಿ ಬಸ್ಗಳಿಗೆ ಬಸ್ ಸ್ಟ್ಯಾಂಡ್ ಮಾಡೋದ್ರಿಂದ ಏನಾಗುತ್ತೆ, ಕಾರ್ಪೊರೇಷನ್ನ ಆಸ್ತಿ ನಗರದ ಜನರಿಗೂ ತುಂಬ ಲಾಭ ಆಗುತ್ತೆ, ಉಪಯೋಗ ಆಗುತ್ತೆ. ಮತ್ತು ಆ ಜಾಗದಲ್ಲಿ ಸರಿಯಾದ ಒಂದು ಆಸ್ತಿ ಮಾಡೋ ದಿಕ್ಕಿನಲ್ಲಿ ನಿಮ್ಮ ನೆನಪು ಮಾಡ್ಕೋತಾರೆ. ಮಾನ್ಯ ಮಧು ಬಂಗಾರಪ್ಪನವರೇ ಈ ದಿಕ್ಕಲ್ಲಿ ಪ್ರಯತ್ನ ಮಾಡಿ ರಾಜ್ಯ ಸರ್ಕಾರದ ದುಡ್ಡು ತಂದು ಅದೊಂದು ಖಾಸಗಿ bus stand, I mean city bus stand ಮಾಡೋದ್ರಿಂದ ಅನುಕೂಲ ಆಗುತ್ತೆ. ಮತ್ತು ಆ ಜಾಗಕ್ಕೆ ಈಗ ನಾವು ಅದ್ಯಾರೋ ಇಪ್ಪತ್ತನೇ ಬಸ್ ಸ್ಟ್ಯಾಂಡ್ ಎದುರಿಗಿರೋ ಜಾಗ, ಅದು ಸ್ಮಶಾನದ ಜಾಗ, ಅದು ತುಂಗಾ ರೈಸ್ ಮಿಲ್ ಜಾಗ ಅನ್ನೋದಕ್ಕಿಂತನೂ ಒಬ್ಬ ಮಹಾಪುರುಷರ ಹೆಸರನ್ನು ಆ ಜಾಗಕ್ಕೆ ಇಡಬೇಕು.
ಒಂದು ಆ ನೂರಾರು ಕೋಟಿ ಉಳಿಸ್ಕೊಟ್ಟು ಉಳಿಸ್ಕೊಟ್ಟಿರೋಂಥ ಎಲ್ಲ ಹೋರಾಟಗಾರರಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸ್ತಾ, ಮತ್ತು ಹೋರಾಟ ಮಾಡೋಂಥ ಸ್ಥಿತಿ ಬರಬಾರ್ದು. ಈ ದಿಕ್ಕಿನಲ್ಲಿ ಕಾನೂನುಬದ್ಧವಾಗಿ ರಾಜ್ಯ ಸರ್ಕಾರ ಇರ್ಬೋದು, ಮಹಾನಗರ ಪಾಲಿಕೆ ಅಧಿಕಾರಿಗಳಿರ್ಬೋದು, ಕಾನೂನುಬದ್ಧವಾಗಿ ಅದನ್ನು ಜಾಗವನ್ನು ನಮ್ಮ ಸುಪರ್ದಿಗೆ ಈಗಾಗಲೇ ಬಂದಾಗಿದೆ. ಅದಕ್ಕೆ ಕಾಂಪೌಂಡ್ ಆಗ್ತಿರೋ, ಫೆನ್ಸಿಂಗ್ ಆಗ್ತಿರೋ ಗೊತ್ತಿಲ್ಲ, ಅದನ್ನು ಬಳಸ್ಕೋಬೇಕು, ನಾವೇ ಪೂರ್ಣ ಬಳಸ್ಕೋಬೇಕು. ಮತ್ತು ಒಳ್ಳೆ ಅದಕ್ಕೆ ಬ ಮಹಾಪುರುಷರ ಹೆಸರಿಡಬೇಕು. ಅಲ್ಲಿ ಸಿಟಿ ಬಸ್ ಸ್ಟ್ಯಾಂಡ್ ಆಗೋ ದಿಕ್ಕಿನಲ್ಲಿ ಪೂರ್ಣ ಪ್ರಯತ್ನವನ್ನು ಉಸ್ತುವಾರಿ ಸಚಿವರು ಪ್ರಯತ್ನ ನಡೆಸಲಿ. ಕಾರ್ಪೊರೇಷನಲ್ಲಿ ಎಷ್ಟು ಅದಕ್ಕೆ ಸಹಕಾರ ಕೊಡಬೇಕು ಹಣ ಕಾರ್ಪೊರೇಷನ್ ಕೂಡ ಕೊಡಲಿ. ಅಲ್ಲಿ ಬಸ್ ಖಾಸಗಿ ಬ I mean city bus stand ಆಗೋದ್ರಿಂದ ಅಲ್ಲಿ ನಿಲ್ಲಿಸೋದ್ರಿಂದ ಅದಕ್ಕೇನು ಅಲ್ಲಿ ಸ್ಟ್ಯಾಂಡಿಗೆ ಫೀಸ್ ತಗೋತಾರೋ ಕಾರ್ಪೊರೇಷನ್ ತೊಗೊಳ್ಳಿ, ಅದನ್ನು ಕೂಡ ನಮಗೆ ಲಾಭ ಆಗತ್ತೆ. ಈ ದಿಕ್ಕಿನಲ್ಲಿ ಈ ಒಂದು ಜಾಗ ಆಗ ತೊಂಬತ್ತ ಎರಡರಿಂದನೂ ಮ ಹೋರಾಟ ಮಾಡ್ಕೊಂಡು ಬಂದಿರೋಂಥ ಒಂದು ವ್ಯವಸ್ಥೆಗೆ ನಿಜಕ್ಕೂ ನಂಗೆ ತುಂಬ ಸಂತೋಷ. ಯಾಕೆಂದರೆ ಹೋರಾಟಕ್ಕೆ ಯಾವತ್ತಿದ್ದು ಬೆಲೆ ಇದ್ದೇ ಇದೆ. ತಾತ್ಕಾಲಿಕವಾಗಿ ಅವತ್ತೇ ಬಿಡಿ ಇರುತ್ತೋ ಬಿಡುತ್ತೋ ಗೊತ್ತಿಲ್ಲ. ಅಲ್ಲಿ ಅಧಿಕಾರಿಗಳು ಕರಪ್ಟ್ ಅಧಿಕಾರಿಗಳಿರ್ತಾರೆ, ಅಂಥವ್ರು ಸರಿ ಮಾಡ್ಕೊಂಡು ಖಾತೆ ಮಾಡಿಸ್ಕೋತಾರೆ. ಸಿ ಒ ಡಿ ತನಿಖೆ ಆಗೋದ್ರಿಂದ ಅವರೆಲ್ಲರಿಗೂ ಶಿಕ್ಷೆ ಆಗಿದೆ. ಆದರೆ ಸುಮ್ಮನೆ ಇರಲ್ಲ ಅವರು. ಆ ಖಾಸಗಿ ವ್ಯಕ್ತಿಗಳು ಇಪ್ಪತ್ನಾಲ್ಕು ಸೈಟನ್ನು ತೊಗೊಂಡಿರೋರು ಹೈಕೋರ್ಟ್ಗೆ ಹೋಗ್ತಾರೆ. ಆ ಹೈಕೋರ್ಟ್ ಕೂಡ ಇದು ಲೋಕಲ್ ಸಿ ಕೋರ್ಟಿಗೆ ಕೊಟ್ಟು ಲೋಕಲ್ ಕೋರ್ಟಲ್ಲಿ ನಮಗೀಗ ನಮ್ಮದು ಅಂತ ಆಗಿರೋಂಥ ಈ ಸಂದರ್ಭದಲ್ಲಿ ಆ ಜಾಗವನ್ನು ದಯವಿಟ್ಟು ಉಳಿಸ್ಕೊಳ್ಳೇಬೇಕು. ಅಲ್ಲಿ.